ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಬಿಸಿ ಬಿಸಿ ಬಜ್ಜಿ ಮಾಡೋಣ ಬರ್ರಿ. ಒಂದು ಎರಡು ಬಟ್ಲ ಬೀಸಿದ ಕಡಲೆ ಹಿಟ್ಟು ತೊಗೋರಿ, ಮನ್ಯಾಗ ಬೀಸಿದ ಕಡಲೆ ಹಿಟ್ಟಿದು. ನಾಲ್ಕರಿಂದ ಐದು ಉಳ್ಳಾಗಡ್ಡಿ ಹೋಳ್ಕೊಂಡು ಇಟ್ಕೊಂಡು ನೋಡಿರಿ, ಹಾಕ್ತೀನಿ ನೋಡಿರಿ ಇದಕ್ಕೆ. ಚೆಂದಾಗಿ ಇದು ಉಳ್ಳಾಗಡ್ಡಿ ಬಿಡಿಸ್ಕೊಳ್ರಿ ಇದ್ರಾಗ ಹಿಟ್ಟಿನ್ಯಾಗ, ಕಡಲೆ ಹಿಟ್ಟಿನ್ಯಾಗ ಮಿಕ್ಸ್ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಡ್ರಿ. ಒಂದು ಸ್ವಲ್ಪ ಕೆಂಪು ಖಾರ ಹಾಕೊಡ್ರಿ. ಒಂದು ಸ್ವಲ್ಪ ಹಸಿ ಮೆಣ್ಸಿಗೆ ಪೇಸ್ಟ್ ಹಾಕೊಡ್ರಿ. ಸ್ವಲ್ಪ ದಪ್ಪಗೆ ಜಜ್ಕೊಂಡು ಹಾಕೋರಿ. ಒಂಚೂರು ತಿನ್ನೋ ಸೋಡಾ ಹಾಕೊಳ್ಳಿ, ಮೆತ್ತಗಾತವ ಬಜ್ಜಿ ಅದ್ರ. ಒಂದು ಸ್ವಲ್ಪ ಅಜ್ವಾನ್ ಕೈಯಾಗ ತಿಕ್ಕಿ ಹಾಕೊಳ್ಳಿ, ವಾಸನೆ ಬರ್ತದೆ ಅದರಿಂದ. ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೊಳ್ಳಿ, ಸ್ವಲ್ಪ ಹದ ಬರುತ್ತಾನೆ ಹಿಟ್ಟು. ಥರ ಸ್ವಲ್ಪ ನೋಡಿ ಕಲಸ್ಕೊರಿ. ಬಜ್ಜಿ ಮಾಡ್ಲಿಕ್ಕೆ ಯಾವ ಥರ ಬೇಕು ಆ ಥರ ಕಲಸ್ಕೊರಿ. ಕಲಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡಿ ಹಿಟ್ಟು ನೆನಿಲಿ. ಏನಾದ್ರೆ ಬಜ್ಜಿ ಚಂದ ಬರ್ತಾವೆ. ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಕೊಳ್ಳಿ, ತುಂಬ ಟೇಸ್ಟ ಬರ್ತದೆ ಸ್ವಲ್ಪ ಬಜ್ಜಿ, ರುಚಿ ಕೊಡ್ತದೆ ಸ್ವಲ್ಪ. ಬಜ್ಜಿ ಮಾಡ್ಲಿಕ್ಕೆ ಒಂದು ಕಡಾಯಿಗೆ ಎಣ್ಣೆ ಹಾಕಿ ನೋಡಿರಿ. ಸ್ವಲ್ಪ ಎಣ್ಣೆ ಚೆಂದಾಗಿ ಕಾಯಲು ಬಿಡಿರಿ. ಹಿಟ್ಟು ಚೆಂದಾಗಿ ನೆಂದದ ನೋಡಿರಿ ಈ ಥರ. ಒಂದೊಂದಾಗಿ ಬಜ್ಜಿ ಬಿಡ್ತೀನಿ ನೋಡಿರಿ. ಈ ಥರ ಕೆಂಪಾಗೋ ತನಕ ಕರ್ಕೋರಿ ಬಜ್ಜಿ ಚೆಂದಾಗಿ. ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಉಳ್ಳಾಗಡ್ಡಿ ಬಜ್ಜಿ ಇದು. ಒಂದು ಸಲ ಮನ್ಯಾಗ ಮಾಡಿ ತಿನ್ನಿರಿ, ತುಂಬ ರುಚಿಯಾಗಿರ್ತದೆ. ನೋಡಿರಿ ಈ ಥರ ಕೆಂಪಾಗ್ಯಾವ ನೋಡಿ ಬಜ್ಜಿ. ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಗ್ಯದ ನೋಡಿ. ಬಾಯಲ್ಲಿಟ್ಟು ಕರಗುವಂಥ ಬಜ್ಜಿ ಇದು. ಈ ಥರ ಒಮ್ಮೆ ಮನ್ಯಾಗ ಮಾಡಿ ತಿನ್ನಿರಿ ಬಜ್ಜಿ, ತುಂಬ ರುಚಿಯಾಗಿರುತ್ತೆ. ಹೊರಗಿನ ತಿನ್ನೋಕ್ಕಿಂತ ಇದು ಬೆಸ್ಟು. ಬಜ್ಜಿ ರೆಡಿಯಾಗಿದೆ ನೋಡಿ, ಉಳ್ಳಾಗಡ್ಡಿ ಬಜ್ಜಿ.